ಆತ್ಮೀಯರೇ, ನಿಮಗೆ ಶರಣು ಶರಣಾರ್ಥಿ. ನೀವು ಬಹುಶಃ ಮಹಾಭಾರತ ದೂರದರ್ಶನದಲ್ಲಿ ಬಹುಶಃ ದೂರದರ್ಶನದಲ್ಲಿ ಬಂದಂಥ ಮಹಾಭಾರತದ ಗಾಯನವನ್ನು ಕೇಳಿರ್ಬೇಕು. ಮಹಾಭಾರತ್ ಅಂದ ಕೂಡಲೇ ಒಂಥರ ರೋಮಾಂಚನ ಆಕಿತ್ತು ಅವಾಗ. ನಮ್ಮ ಮನ್ಯಾಗ ಟಿ ವಿ ಇರಲಿಲ್ಲ ಆ ಹೊತ್ತಿನೊಳಗೆ, ಬೇರೆಯವ್ರ ಕಡೆ ಹೋಗಿ ನೋಡ್ತೀವಂತ ಪ್ರಸಂಗ ಬಂದಿತ್ತು. ಆದರೆ ನೆನಪಿರಲಿ ನಿಮಗೆ, ಅದೇ ಮಹಾಭಾರತದೊಳಗೆ ಒಂದು ಹಾಡು ಬರ್ತದೆ. ಯುದ್ಧ ಕ್ಷೇತ್ರ ಮೇ ಜಬ ಅರ್ಜುನನೇ ತ್ಯಜ ಧನುಷ್ ಅವರು ಬಾನ್, ಯುದ್ಧ ಕ್ಷೇತ್ರ ಮೇ ಜಬ ಅರ್ಜುನನೇ ತ್ಯಜ ಧನುಷ್ ಅವರು ಬಾನ್, ಕಹಾ ಕೃಷ್ಣನೇ ಶಸ್ತ್ರ ಉಠಾವೋ ಯೋಧ ಬನೋ ಮಹಾನ್, ಬೋಲೆ ಯೋಧ ಬನೋ ಮಹಾನ್. ಕೇಳಿರಲ್ಲ? ಇದನ್ನು ಪ್ರತ್ಯೇಕವಾಗಿ ಮತ್ತೆ ಧ್ವನಿಸುರುಳೊಳಗೆ ಮಾಡಿದ್ದು ಇದೆ. ಹಿನ್ನೆಲೆಯಾಗಿ ಬಂದಂಥ ಸಂಗೀತ, ಇದರ ಅರ್ಥರ ಗೊತ್ತಾಗತ್ತೆ ನಿಮ್ಗೆ. ಜೀವನ ಅನ್ನೋದು ರಣರಂಗ ರೀ, ಒಂದು ರಣರಂಗ ಇದು. Life is a battle field ಅಂತಾರೆ. ಬದುಕು ಒಂದು ಆರ್ಟ್ ಅಂತಾರೆ, ಲೈಫ್ is A art ಅಂತಾರೆ, ಲೈಫ್ is A travel ಅಂತಾರೆ, ಲೈಫ್ is A journey ಅಂತಾರೆ. ಏನಂತಾರ ಏನಂತಾರ ಅದ್ರ ಜೊತೆಗೆ life is a battle field, ರಣರಂಗ. ಈ ರಣರಂಗದೊಳಗೆ ಒಬ್ಬ ಯೋಧ ಆಗ್ಬೇಕು ನೀನು. ಯೋಧ ಅಂದ್ರೆ ಗೊತ್ತದೇನು? ನಿಮ್ಮೊಳಗೊಬ್ಬವ ಯೋಧ ಅದನ. ನಿಮ್ಮ ಚಾತುರ್ವರ್ಣ ಬೇರೆಲ್ಲೂ ಇಲ್ಲ, ನಿಮ್ಮೊಳಗದ. ನೀವೇ ಕ್ಷತ್ರಿಯರು, ನೀವೇ ಶೂದ್ರ, ನೀವೇ ವೈಶ್ಯ, ಕ್ಷತ್ರಿಯ, ಬ್ರಾಹ್ಮಣ, ಎಲ್ಲರೂ ನೀವೇ ಇದ್ದೀರಿ. ಯಾವಾಗ ನೀವು ಜಾಣರಾಗ್ತೀರಿ, ಪಂಡಿತರಾಗ್ತೀರಿ, ಜ್ಞಾನಿಗಳಾಗ್ತೀರಿ, ಅವಾಗ ನಿಮ್ಮಲ್ಲಿಯ ಬ್ರಾಹ್ಮಣ್ಯತ್ವ ಎದ್ದು ಹೇಳ್ತದ. ನೀವೇ ಬ್ರಾಹ್ಮಣರು. ಯಾವಾಗ ಅನ್ಯಾಯದ ವಿರುದ್ಧ ಹೋರಾಡ್ತೀರಿ, ರಣರಂಗವೇ ಆಗಬೇಕಂತಿಲ್ಲ. ಅಲ್ಲಿ ಹೋಗಿ ಪಾಕಿಸ್ತಾನ ಭಾರತ ಯುದ್ಧ ನಡೆದಲ್ಲ, ಅಂಥದ್ದು ರಣರಂಗ ಆಗಬೇಕಂತಿಲ್ಲ. ಮಹಾಭಾರತ ಕೌರವ ಪಾಂಡವರ ನಡುವೆ ಆಯ್ತಲ್ಲ ರಣರಂಗ, ಅಂಥ ರಣರಂಗ ಆಗ್ಬೇಕಂತಿಲ್ಲ.
ಜೀವನವೇ ರಣರಂಗ. ನಮ್ಮ ಸುತ್ತಲೂ ಇರತಕ್ಕಂಥ ನೆರೆಹೊರೆಯವರು, ನಮ್ಮ ಪಕ್ಕದಲ್ಲಿರೋರು, ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಬಂಧು, ನಮ್ಮ ಬಳಗ ಎಲ್ಲರೂ ನಮ್ಮನ್ನು ಸರಿಯಾಗಿ ಬದುಕಲಿಕ್ಕೆ ಬಿಟ್ಟರು ಸರಿ, ಇರ್ಲಿಕ್ಕಪ್ಪ ಅಂದ್ರೆ ಯಾರೇ ಆಗಿರಲಿ ಅವರು, ಯಾರೇ ಆಗಿರಲಿ ಶಟದ್ ನಿಲ್ಲಬೇಕು. ಅವರ ಅನ್ಯಾಯ, ಅವ್ರು ಮಾಡ್ತಿರೋ ಅನ್ಯಾಯವನ್ನು ಪ್ರತಿಭಟಿಸಬೇಕು. ಇದು ಮೂಲ ಸೂತ್ರ ಇದು. ಹ್ಮ್ ಇದನ್ನೇ ಕೃಷ್ಣ ಹೇಳಿದ್ದು. ಈ ಹಂತದೊಳಗೆ ಅರ್ಜುನ ಯಾಕೆ ಗಾಬರಿ ಆಗಿದ್ದ? ಯುದ್ಧ ಶುರು ಆಯ್ತು, ಅಲ್ಲೊಂದಿಷ್ಟು ಅಕ್ಷೋಹಿಣಿ ಸೈನ್ಯ, ಇಲ್ಲೊಂದಿಷ್ಟು ಅಕ್ಷೋಹಿಣಿ ಸೈನ್ಯ ನೋಡಿ ಆ ಯುದ್ಧ ರಂಗದೊಳಗ ಕೃಷ್ಣನನ್ನು ಸಾರಥಿಯಾಗಿಸಿಕೊಂಡು ಕೃಷ್ಣ ದಿಮಾಕ್ ಮಾಡಿ ಹೇಳಿದ ಅರ್ಜುನ, ಹೋಗಿ ಅಲ್ಲಿ ನಿಲ್ಲಿಸು ಅಂತ ತಿಳ್ಕೊಂಡು, ಯಾರ್ಯಾರು ನನ್ನ ಕೂಡ ಯುದ್ಧ ಮಾಡ್ತಾರೆ ನೋಡೋಣ ಅಂತ ತಿಳ್ಕೊಂಡು ಮೊದಲು ದಿಮಾಕಿಲಿ ಹೇಳಿದ. ಆಮೇಲೆ ಎರಡೂ ಸೈನ್ಯಗಳ ನಡುವೆ ಕೃಷ್ಣ ಆ ಸಾರಥಿಯಾಗಿ ಆ ರಥವನ್ನು ತಂದು ನಿಲ್ಲಿಸಿದಾಗ ನಾನು ಯಾರ ಜೊತೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ ಕಬುರ ಬಂತ ಅವಾಗ. ಇವರೆಲ್ಲ ನನ್ನ ಅಣ್ಣ, ತಮ್ಮ, ಬಂಧು, ಬಳಗ, ಪುತ್ರರು, ಎಲ್ಲರೂ ಸಂಬಂಧಿಗಳದಾರ, ಇವ್ರನ್ನ ಕೊಂದು ನಾನೇನು ಸಾಧಿಸಬೇಕಾಗಿದೆ ಅಂದ. ಶಾಸ್ತ್ರವನ್ನು ಕೆಳಗಿಟ್ಟ. ಅವಾಗ ಕೃಷ್ಣ ಹೇಳ್ತಾನ, ಹ್ಮ್ ಯುದ್ಧ ಕ್ಷೇತ್ರ ಮೇ ಜಬ ಅರ್ಜುನನೇ ತ್ಯಜ ಧನುಷ್ ಔರ್ ಬಾನ್, ಕಹಾ ಕೃಷ್ಣನೇ ಶಸ್ತ್ರ ಉಠಾವೋ ಯೋಧ ಬನೋ ಮಹಾನ್. ಯೋಧ ಆಗ್ಬೇಕು. ಹ್ಮ್ ನಾವೇನು ತಿಳ್ಕೊಂಡಿವಿ, ನಾನು ಹೆಂಡತಿ ತಪ್ಪು ಮಾಡಿದ್ರೆ ಸಹಿತ ನಾನು ಹೆಂಡತಿ ಸುಮ್ ಕುಂತಿರ್ತೀವಿ, ಮಕ್ಕಳು ತಪ್ಪು ಮಾಡಿದ್ರು ಮಕ್ಕಳು ನನ್ನ ಮಕ್ಕಳಲ್ಲ ಸುಮ್ ಕೂಡ್ತೀವಿ, ಅಣ್ಣ ತಮ್ಮರು ತಪ್ಪು ಮಾಡಿದ್ರು ಹಾಂ ನನ್ನ ಅಣ್ಣ ತಮ್ಮರಲ್ಲ ಸುಮ್ ಕೂಡ್ತೀವಿ. ಇದು ನಿಮ್ಮ ದೌರ್ಬಲ್ಯ ಆಗಿಬಿಡ್ತದ. ನಿಮ್ಮನ್ನು ಹುರಿದು ಮುಕ್ತಾರ, ನಿಮ್ಮ ಜೀವನವನ್ನು ಬರ್ಬಾದ್ ಮಾಡ್ತಾರ. ಇವತ್ತು ನೋಡ್ಕೊಳ್ಳಿ, ನಿಮ್ಮ ಜೀವನ ಇವತ್ತು ಬರ್ಬಾದ್ ಆಗ್ಯದಪ್ಪ ಅಂದ್ರೆ, ದುಃಖಮಯವಾಗೈತಪ್ಪ ಅಂತಂದ್ರೆ, ಅದಕ್ಕೆ ನಿಮ್ಮ ಕರ್ಮಗಳು ಕಾರಣ, ನೀವು ಕಾರಣ, ಜೊತೆಗೆ ನಿಮ್ಮೊಡನೆ ಇದ್ದುಕೊಂಡು ಬೆನ್ನಿಗೆ ಚೂರಿ ಹಿಡಿದಂಥ ನಿಮ್ಮವರು ಕಾರಣ ಆಗ್ತದೆ. ಗೊತ್ತಾ? ಎಷ್ಟು ಸಹಿಸ್ಕೊಂತೀರಿ, ಎಷ್ಟು ಸಹಿಸ್ಕೊಂತೀರಿ? ಆಗತಕ್ಕಂಥ ಘಟನೆಗಳನ್ನು ನನ್ನ ಮುಂದೆ ಬಂದು ನನ್ನ ಶಿಷ್ಯರು ಹೇಳ್ಕೊಂಥ ಘಟನೆಗಳನ್ನ ನೋಡಿದಾಗ ನನಗೆ ಮೈ ಉರಿತೈತಿ. ಈ ಅಂಥವ್ರಪ್ಪ ಇವರು ಅಂತ ತಿಳ್ಕೊಂಡು ಪ್ರತಿಭಟಿಸ್ಲಿಕ್ಕೆ ಆಗುವುದಿಲ್ಲ ಏನು? ಹ್ಞೂ ನಿಮ್ಮ ದೌರ್ಬಲ್ಯ ಅವ್ರಿಗೆ ಬಂಡವಾಳ ಆಗುತ್ತ. Your weakness has come Of their capital, like their capital. ಹೌದಾ? ಅವರ ಬಂಡವಾಳ ಆಗಿ ಸ್ಥಿತ ಆಗಿಬಿಟ್ಟದ, ಸ್ಥಿರ ಆಗಿಬಿಟ್ಟದ. ಅದಕ್ಕೆ ನಿಮ್ಮನ್ನು ಆಟ ಆಡಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ನೀವೇ. ಯಾವಾಗ ಯಾವಾಗ ತಪ್ಪಾಯಿತೋ ಪ್ರತಿಭಟಿಸಲಿಲ್ಲ, ಮೂಕರಾಗಿ ಸಹಿಸ್ಕೊಂತ ಬಂದ್ರಿ, ಸಹಿಸ್ಕೊಂತ ಬಂದ್ರಿ. ಸಾವಿರ ಸಲ ಸಹಿಸ್ಕೊಂತ ಬಂದು ಇವತ್ತು ಎದ್ದು ನಿಂತ್ರ ಯಾರು ಕೇಳ್ತಾರೆ ನಿಮ್ಗೆ? ನಿಮ್ಮ ವೀಕ್ನೆಸ್ ಪೂರ ಬಟ ಬಯಲಾಗೈತೆ. ಅದಕ್ಕೆ ಹೇಳ್ತೇನೆ ಆತ್ಮೀಯರೇ, ನಿಮ್ಮ ದೌರ್ಬಲ್ಯವನ್ನು ಯಾರೆದುರು ತೋರಿಸ್ಕೋಬೇಡ್ರಿ. ನಿಮ್ಮ ದೌರ್ಬಲ್ಯ ಮತ್ತೊಬ್ಬರ ಬಂಡವಾಳ ಆಗ್ತದ, ನಿಮ್ಮನ್ನು ಹುರಿದು ಮುಕ್ತಾರ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನೆಲ್ಲ ಯಾಕೆ ಹೇಳ್ತೇನಪ್ಪ ಅಂತಂದ್ರೆ, ನಿನ್ನೆ ಒಬ್ಬರು ನನ್ನ ಸಾಧಕರು ಬಂದರು, ಹತ್ರು ಹತ್ರು ಹತ್ರು. ನಾ ಸುಮ್ ಕುಂತೀನಿ, ಯಾಕೆ ಅಳ್ಬೇಕಲ್ಲ, ಒಳಗಿಂದೆಲ್ಲ ಖಾಲಿ ಆಗ್ಬೇಕಲ್ಲ. ಯಾ ಯಾಕೋ ಅಂತ ಕೇಳಿದೆ. ಗುರುಜಿ ಹದಿಮೂರು ವರ್ಷ ಆಯ್ತು ರೀ, ತಡ್ಕೊಂಡು ತಡ್ಕೊಂಡು ಸಾಕಾಗಿ ಯಾರ ಮುಂದೆ ಹೇಳ್ಕೊಬೇಕ್ರಿ ಅಂದ. ಏನು ಹೇಳು ನನ್ನ ಮುಂದೆ ಅಂದೆ. ನನ್ನ ಹೆಂಡತಿ ಮತ್ತೊಂದು ಮದುವೆ ಆಗ್ಯಾಳ್ರಿ ಅಂತ, ನಮ್ಮ ನನ್ನ ಹೆಂಡತಿ ಮತ್ತೊಬ್ಬನ ಮದುವೆ ಆಗ್ಯಾಳ ಅಂತಂದ. ಮತ್ತೆ ಅತ್ತ ಮತ್ತೆ ಸುಮ್ ಕುಂತ. ನಾನು ಎದಕ್ಕೆ ಸುಮ್ ಕೂತೀನಿ? ಒಂದು ವಿಷಯ ಸಂಬಂಧ ನಾ ಸುಮ್ ಕುಂತೀನಿ ರೀ. ನನ್ನ ಜೀವನ ಎಲ್ಲ ಏನು ಇಲ್ಲ ಇಲ್ರಿ. ಎಲ್ಲ ನಮ್ಮ ತಮ್ಮ ಕೋಟಿಗಟ್ಟಲೆ ರೊಕ್ಕ ತಗೊಂಡು ನನ್ನ ಬ ನೆಲಕ್ಕೆ ಇದು ನನಗೆ ಹಿಂಗೆ ನಡಬರಕ್ಕೆ ಕೈ ಬಿಟ್ಟು ಹೋದ. ನನ್ನ ಹೆಂಡತಿ ಈಗ ಮತ್ತೊಬ್ಬಳನ್ನ ಮತ್ತೊಬ್ಬನ ಮದುವೆ ಆಗ್ಬಿಟ್ಟಾಳ. ಹೆಂಗಂತಿ ಎರಡು ತಾಳಿದವ್ರಿಗೆ ಕೊಳ್ಳಾಗ. ಅಯ್ಯೋ ದೇವ್ರೇ, ಮತ್ತು ಯಾರವರು? ನನ್ನ ಹೆಂಡತಿ ತಂಗಿ ಗಂಡ ಅಂತನ. ಹೌದಾ? ನೋಡಿ, ಬಾಯಿ ಮುಚ್ಕೊಂಡು ಕುಂತದ್ದು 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 ಕುಂತು ಕುಂತು ಈಗ ಬಾಯಿ ಬಿಡಕತ್ತೇನ. ನಮ್ಗೆ ಗೊತ್ತೇ ಆಗಲಿಲ್ಲ. ಯಾವಾಗ ಮಾತಾಡಬೇಕು ಅವಾಗ ಮಾತಾಡಲಿಲ್ಲ, ಯಾವಾಗ ಮಾತಾಡಬಾರ್ದು ಅವಾಗ ಮಾತಾಡಕತ್ತೀವಿ. ಇದರ ಫಲ ಉಣ್ಣಾಕತ್ತೀವಿ. ಗೊತ್ತಾ? ನಾ ಹೇಳ್ದ ಅರ್ಥ ಆಯ್ತೇನು? ಯಾವಾಗ ಮಾತಾಡಬೇಕಾಗಿತ್ತು ಮಾತಾಡಬೇಕಾಗಿತ್ತು, ಸೂಕ್ತ ಸಮಯವನ್ನು ಬಳಸ್ಕೋಬೇಕು ನೀವು. ಹೆಂಡತಿ ಹಾಂ ಹೆಂಡತಿಗೆ ಪೂರ ಸವಲತ್ತು ಕೊಟ್ರಿ, ಸ್ವಾತಂತ್ರ್ಯ ಕೊಟ್ರಿ, ಕೊಡ್ರಿ, ಬಟ್ ಅವ್ರ ಹಾದಿ ತಪ್ಪುವಷ್ಟು ಕೊಡಬಾರ್ದಿತ್ತು ನೀವು. ಇವತ್ತು ಎಲ್ಲಿ ಮಠ ಬಂದತಿ, ಎಲ್ಲಿ ಮಠ ಇವರು ಹೆನ್ಪೆಕ್ಳಂತೀರೋ, ವಿಧೇಯರಂತೀರೋ, ದಯಾಳುಗಳಂತೀರೋ, ಕರುಣಾಳುಗಳಂತೀರೋ. ಹಾ, ಎಷ್ಟು ಗಂಡಂದಿರು ಎಷ್ಟು ಕರುಣಾಳಾಗ್ಯಾಳಪ್ಪ ಅಂದ್ರೆ, ಕರುಣಾಳುಗಳು ಆಗ್ಯಾರಪ್ಪ ಅಂದ್ರೆ ತಮ್ಮ ಹೆಂಡಂದಿರನ್ನ ಬೇರೆಯವರೊಂದಿಗೆ ಹಂಚಿಕೊಡ್ತಾರ್ರಿ. ಹ್ಞೂ ಅವಳ ಮನಸ್ಸಿಗೆ ಬೇಜಾರು ಆಗ್ಬಾರ್ದು ಅಂತ ತಿಳ್ಕೊಂಡು ಎಂಥ ಕಾಲವನ್ನು ನಾವು ನೋಡಬೇಕಾಗಿದೆ ಗೊತ್ತಾ? ಹೀಗೆ ಹಂಚಿಕೊಂಡವ್ರು ನೀವೇ. ಈಗ ದೊಡ್ಡ ಅಧೋಗತಿಗೆ ಬಂದದ, ಇವಾಗ ಪಶ್ಚಾತ್ತಾಪಟ್ರೆ ಆಗ್ತದೇನು?
ನಿಮ್ಮ ಶ್ರಮ ಶ್ರಮರಹಿತ ದುಡ್ಡು ಬಂದಿತ್ತು, ನಿಮಗೆ ತೆವಲಿ ಹತ್ತು, ಇದನ್ನು ಮತ್ತಷ್ಟು ಬಡ್ಡಿ ಕೊಟ್ಟು ಬಳಸ್ ಬೆಳೆಸ್ಕೋಬೇಕಂತ ತಿಳ್ಕೊಂಡು ಒಬ್ಬೊಬ್ಬರು ಬರ್ತಾರ. ಅರವತ್ತು ಲಕ್ಷ ಒಬ್ಬರು ಸೊ ಕೊಟ್ಟು ನೀವು ಹೊಳ್ಳಿ ಕೊಡವಲ್ರು ಅಂತ ಬರ್ತಾರೆ. ಒಬ್ಬರು ಒಂದು ಕೋಟಿ ಇಸ್ಕೊಂಡಿದ್ರಿ ಹೊಳ್ಳಿ ಕೊಡವಲ್ರು, ಮೋಸ ಮಾಡ್ಯಾರ ಅಂತ ಬರ್ತಾರೆ. ಈ ಮೋಸಕ್ಕೆ ಇಂಬು ಕೊಟ್ಟವ್ರು ಯಾರ್ರೀ? ಹ್ಞೂ ನೀವೇ ಅಲ್ಲೇನು? ಯಾವುದೋ ಆಸೆ ಆಮಿಷಕ್ಕೆ ಬಲಿಯಾಗಿದ್ರಿ, ಯಾವುದೋ ಒಂದು ದುರ್ಬಲ ಕ್ಷಣಕ್ಕೆ ಬಲಿಯಾದ್ರಿ, ಅವರು ನಿಮ್ಮನ್ನು ಸಂಪೂರ್ಣವಾಗಿ ಬಳಸಿಕೊಂಡ್ರು. ಒದ್ದಾಡಬೇಡ್ರಿ ಈಗ. ನೀವು ಮಾಡಿದ ಕರ್ಮ ನಾನೇ ಮಾಡಿದ್ದನ್ನು ಸುಮ್ ಕೊಡ್ರಿ ಈಗ. ಗೊತ್ತಾ ಏನು ಹೇಳಬೇಕು? ನಿಮಗೆ ಬದುಕಲಿಕ್ಕೆ ಬರಲಿಲ್ಲ, ಎದಕ್ಕೆ ಬದುಕಲಿಕ್ಕೆ ಬರಲೇ ಇಲ್ಲ ನಿಮಗೆ. ಬದುಕು ಅಂದ್ರೆ ಗೊತ್ತಾಗ್ಲಿಲ್ಲ ನಿಮಗೆ. ಬದುಕು ಅನ್ನೋದು ನೀವೇನೋ ಮಜಾ ಮಾಡಕ್ಕೆ ಬಂದೀವಿ ನಾಲ್ಕು ದಿವಸ ಅಂತ ಇಷ್ಟ ತಿಳ್ಕೊಂಡಿರಿ. ಅನುಭವಿಸ್ರಿ, ಅನುಭವಿಸ್ರಿ, ಒದ್ದಾಡಬೇಡ್ರಿ. ಎಷ್ಟು ಜನ ಬಂದು ಹೆಂಗೆ ಅವಲತ್ತುಗೊಳ್ತಾರ ನನ್ನ ಕಡೆ ಅಂದ್ರೆ, ಇವರ ಅಜ್ಞಾನ ಕಂಡು ನಗಬೇಕು, ಅಳಬೇಕು ಅನಿಸುತ್ತೆ. ಹಾಂ, ಮತ್ತು ಇವ್ರ ಸುತ್ತಲೂ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡಿದ್ರು ಅವರವರೇ, ಅವರ ಸಂಬಂಧಿಗಳೇ. ಹಾಂ, ತಂದೆ ತಾಯಿಗಳು, ಮಕ್ಕಳು, ಅಣ್ತಮ್ಮಂದಿರು, ಸಂಬಂಧಿಗಳು, ಪರಿಚಿತರು, ನೆರೆಹೊರೆಯವರು, ಅತ್ಯಂತ ಆತ್ಮೀಯ ಮಿತ್ರರು ನಿಮ್ಮನ್ನು ಬಳಸ್ಕೊಂಡ್ರು ಬಳಸ್ಕೊಂಡ್ರು ಬಳಸ್ಕೊಂಡ್ರು. ನೀವು ಬಳಕೆಯ ವಸ್ತು ಆದರೆ ಅವರಿಗೆ ಬಳಕೆಯ ವಸ್ತು ಆದ್ರಿ. ನಿಮ್ಮನ್ನು ಶೋಷಣೆ ಮಾಡಲಿಕ್ಕೆ ಹಾಂ ನಿಮ್ಮ ದೌರ್ಬಲ್ಯವನ್ನು ಅವ್ರಿಗೆ ಕೊಟ್ರಿ, ನಿಮ್ಮನ್ನು ಶೋಷಣೆ ಮಾಡಿದರು. ಮತ್ತು ಯಾಕೆ ಇರ್ತೀರಿ? ಅವ್ರಿಗೆ ಇಂಬು ಕೊಟ್ಟವ್ರು ಯಾರು? ಇಂಬು ಕೊಟ್ಟವ್ರು ಯಾರು? ತಪ್ಪಿದವ್ರು ಯಾರು? ನೀವೇ ಅನುಭವಿಸಿ. ಎಷ್ಟು ದುಃಖಮಯ ಆಗಿದೆ ನಿಮ್ಮ ಬದುಕಂದ್ರೆ, ಒಂದು ಒಂದು ವಾರ ನನ್ನ ಹತ್ತಿರ ಬಂದು ನನ್ನ ಮಗ್ಳು ಕೂತ್ಕೊಳ್ಳಿ ಬೇಕಾರ. ಹ್ಞೂ ನಿಮಗೂ ಸಮಸ್ಯೆಗಳದಾವ ಖರೆ, ನಿಮಗೂ ಸಮಸ್ಯೆಗಳದಾವ. ಒಂದು ವಾರ ನನ್ನ ಹತ್ತಿರ ಮಗ್ಳ ಬಂದು ಕೂತ್ಕೊಳ್ಳಿ, ನನ್ನ ಮುಂದೆ ಬಂದು ಅವಲತ್ತುಗೊಳ್ತಕ್ಕಂಥ ನನ್ನ ಶಿಷ್ಯರ ಪಾಡನ್ನು ನೋಡ್ಕೊಳ್ಳಿ. ಅವಾಗ ನಿಮ್ಗೆ ಅನಿಸುತ್ತೆ, ಇವ್ರ ಮುಂದೆ ನಂದೇನೂ ಅಲ್ಲಿ ಬಿಡು ಅಂತಕೊಂಡು ಆನಂದದಿಂದ ಎದ್ದು ಹೋಗ್ತೀರಿ. ನಿಮ್ಮ ಸಮಸ್ಯೆಗಳು ನಿಮಗೆ ಭಾಳ ವಜ್ಜಾಗ್ಯಾವ, ನಿಮ್ಮ ಸಮಸ್ಯೆಗಳು ಘನಘೋರದವ ಅಂತ ನೀವು ತಿಳ್ಕೊಂಡಿರಿ. ನಿಮಗಿಂತಲೂ ನಿಮಗಿಂತಲೂ ಘನಘೋರ ಸಮಸ್ಯೆಗಳು, ದುಃಖಗಳು, ಒತ್ತಡಗಳು, ಕ್ಲಚಸ್ಗಳಲ್ಲಿ ಸಿಕ್ಕೊಂಡು ಒದ್ದಾಡುವವ್ರನ್ನ ತೋರಿಸ್ತೀನಿ ನಿಮಗೆ. ಬೇರೆ ಬೇರೆ ಕ್ಲಚಸ್ ನೀವೇ ಸಿಕ್ಕೊಂತೀರಿ ಹೋಗಿ ಹೋಗಿ. ಹಾಂ, ಕದ್ದಾಗ ಬೆಳ್ಳು ಸಿಗಿಸ್ಕೊಂಡು ಕ್ವಾಯಿ ಅಂತ ಒತ್ತಿದಾಗ ಅಯ್ಯಯ್ಯೋ ನನ್ನ ಬೆಳ್ಳು ಸಿಕ್ತಂದ್ರೆ ಕಾರಣ ಯಾರು? ನೀವೇ ಅಲ್ಲೇನು? ಬೆಳ್ಳು ಬಾಗಿಲು ಸಂಧ್ಯಾಗ ಬೆಳ್ಳಿಟ್ಟವ್ರು ನೀವು, ಮತ್ತು ಅದನ್ನ ನೀವೇ ಹಾಕೊಂತೀರಿ. ಬಾಗಿಲು ಸಂಧ್ಯಾಗ ಬಳ್ಳಿಟ್ಟು ಹಿಂಗೆ ಕದ ಹಾಕೊಂತೀರಿ, ಅಯ್ಯಯ್ಯೋ ನೋವಾತಂತಂದ್ರೆ ಅಯ್ಯೋ ದೇವ್ರ, ಏನು ಅನ್ಬೇಕು ನಿಮ್ಮ ಅಜ್ಞಾನಕ್ಕೆ?
ಬದುಕು ಬದುಕು ಭಾಳ ಮಜಾ ಅದು. ಇದಕ್ಕೆ ಜ್ಞಾನ ಅನ್ನೋದು. ಸುಮ್ಮನೆ ತಿಳ್ಕೊಂಡಿರಿ, ಬದುಕನ್ನು ಅತ್ಯಂತ ಹಗುರವಾಗಿ ತೊಗೊಂಡ್ರಿ ನೀವು. ಕೆಲ ಮಂದಿ ಅತ್ಯಂತ ಗಂಭೀರವಾಗಿ ತೊಗೊಂತಾರ, ಕೆಲ ಮಂದಿ ಅಷ್ಟೇ ಲಘುವಾಗಿ ತೊಗೊಂತಾರ. ಹೌದಾ? ಎರಡೂ ಬೇಡ, ಹಗುರವಾಗಿ ತಗೊಳ್ಳೋದು ಬೇಡ, ಗಂಭೀರವಾಗಿ ತಗೊಳ್ಳೋದು ಬೇಡ. ಹಾಂ, ಬದುಕು ನಾಲ್ಕು ದಿನದ ಬದುಕಿನೊಳಗೆ ನಕ್ಕೊಂತ ನಕ್ಕೊಂತ ನಗಸ್ಕೊಂತ ನಗಸ್ಕೊಂತ ಬದುಕುವುದು ನಮಗೆ ಯಾಕೆ ಆಗಲಿಲ್ಲ? ಯಾಕೆ ಆಗಲಿಲ್ಲ? ನಮ್ಮ ಅಜ್ಞಾನ ರೀ, ನಮ್ಮ ಅಜ್ಞಾನ, ನಮ್ಮ ಕರ್ಮ ರೀ, ನಮ್ಮ ಕರ್ಮ. ಈ ಸತ್ಯವನ್ನು ಅರ್ಥ ಮಾಡ್ಕೋರಿ. ಒಂದು ಸ್ವಲ್ಪ ಶಾಂತವಾಗಿ ಕೂತ್ಕೊಂಡು ನೋಡ್ರಲ್ಲ, ನನ್ನ ಸಮಸ್ಯೆಗೆ ಯಾರು ಕಾರಣ, ನನ್ನ ಸಮಸ್ಯೆಗೆ ಯಾರು ಕಾರಣ ಅಂದಾಗ ಆ ವಿಧಿ ನೀನೇ ಅಂತಿಕೊಂಡು ಬೆಟ್ಟು ಮಾಡಿ ತೋರಿಸೋದು ನಿನ್ನ ಕಡೆಗೆ. ಸುಮ್ ಕೂತ್ಬಿಡಿ, ಅವಾಗ ಒದ್ದಾಡಬೇಡಿ. ಎಷ್ಟೋ ಮಂದಿ ಬರ್ತಾರೆ, ಗುರೂಜಿ ನಮ್ಮ ಮನ್ಯಾಗ ಆರು ಕೋಟಿ ರೂಪಾಯಿ ಇಟ್ಟಿದ್ದೆ, ನನ್ನ ಹೆಂಡತಿ ಅವರ ಅನ್ನಕ್ಕೆ ಕೊಟ್ಬಿಟ್ಟಾಳ, ಹಾಂ, ಮತ್ತು ನಾನು ಹೊರಗೆ ಹಾಕ್ಯಾಳ ಅಂತ ಬರ್ತಾರ್ರಿ. ಏನು ಹೇಳ್ಬೇಕು ಇವ್ರಿಗೆ? ಏನು ಹೇಳ್ಬೇಕು ಹೇಳಿ? ಆ ಆರು ಕೋಟಿ ಮನ್ಯಾಗ ಹೆಂಗೆ ಇಟ್ಟಿದ್ವು ಕ್ಯಾಶ್ ಅಂತ ಕೇಳಿದ್ರಪ್ಪ ಅಂದ್ರೆ ಹಿಂಗೆ ರೀ ಕೊಡ್ತಗೊಳ್ಳೋದಿತ್ತಲ್ಲ, ಎಲ್ಲ ಲಂಚದ ಹಣ, ಏನೇನೋ ಏನೇನೋ ಹ್ಞೂ ಪಾಪದ ಹಣ, ಪಾಪದ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಹ್ಞೂ ಮತ್ತೆ ಅದಕ್ಕೆ ಸಲ್ತದ. ಹ್ಞೂ ಒಳ್ಳೇದಕ್ಕೆ ಹೆಂಗೆ ಸಲ್ತದ? ಎಲ್ಲಿಂದ ಬಂತು ಹೋಯ್ತು ಅಷ್ಟೇ ಅಷ್ಟೇ. ಹ್ಞೂ ಹಾಲಿಂದ ರೊಕ್ಕ ಹಾಲಿಗೆ, ನೀರಿನ ರೊಕ್ಕ ನೀರಿಗೆ. ನೀವು ಮತ್ತೊಬ್ಬರ ಕಡೆಯಿಂದ ಏನೇನೋ ಮಾಡಿ ತಂದಿದ್ರಿ, ಅವ್ರು ಬರೋಬ್ಬರಿ ಕೊಟ್ಟರು ಅವರು. ಈ ಹೊರಗೆ ಹಾಕ್ಯಾರ, ಅನುಭವಿಸ್ರಿ. ನಿಮ್ಗೆ ಗೊತ್ತಿಲ್ಲ ರೀ, ನನಗೆ ಭಯ ಅದ, ನನಗೆ ಭಯ ಅದ. ಯಾಕಂದ್ರೆ ಇಲ್ಲಕಂದ್ರೆ ನಾನು ನಿಮಗೆ ಮೋಸ ಮಾಡ್ತಿದ್ದೆ, ನಾನು ನಿಮಗೆ ಏನು ಮಾಡ್ತಿದ್ದೆ, ಒಂದು ಪೀಕ್ತಿದ್ದೆ ನಿಮ್ಮಿಂದ ಹಣವನ್ನು ಏನೇನೇನೋ ಹೇಳಿ. ಯಾಕಂದರೆ ಇವತ್ತು ಜಗತ್ತು ಹೆಂಗದಪ್ಪ ಅಂತಂದ್ರೆ, ಚಾಕು ತೋರಿಸಿದ್ರೆ ರೊಕ್ಕ ಕೊಡ್ತತ್ರಿ, ಚಾಕು ತೋರಿಸಿದ್ರೆ ರೊಕ್ಕ ಕೊಡ್ತತ, ಕೇಳಿದವ್ರು ರೊಕ್ಕ ಕೊಡೋದಿಲ್ಲ. ನಾನು ನನ್ನ ಎಪಿಸೋಡ್ನೊಳಗೆ ಎಷ್ಟೋ ಸರಿ ಹೇಳ್ಕೊಂಡೆ, ಆಶ್ರಮಕ್ಕೆ ಹಣದ ಅವಶ್ಯಕತೆ ಇದೆ, ಅವಶ್ಯಕತೆ. ಒಬ್ಬರು ಇದುವರೆಗೆ ಹತ್ತು ಪೈಸಾ ಕೊಟ್ಟಿಲ್ಲ. ಹ್ಞೂ ಅದನ್ನೇ ನಾನು ಏನೇನೋ ಹೇಳಿ ನಿಮ್ಗೆ ಹತ್ತು ಸಾವಿರ ಕೊಡಬೇಕು, ಹದಿನೈದು ಸಾವಿರ ಕೊಡಬೇಕು ಅಂತ ಹೇಳಿದ್ರೆ ಆರಾಮಾಗಿ ಕೊಡ್ತೀರಿ. ನನ್ನ ಶಿಷ್ಯರೇ ಆ ಕೆಲಸ ಮಾಡ್ತಾ ಇದ್ದಾರೆ, ನನ್ನಿಂದಲೇ ಮಂತ್ರ ದೀಕ್ಷೆ ತೊಗೊಂಡವ್ರು ಅದನ್ನ ಮಾಡ್ತಾ ಇದ್ದಾರೆ. ಮೂವತ್ತು ಮೂವತ್ತು ಸಾವಿರ ತೊಗೊಂತಾರ್ರಿ ಒಂದು ದೀಕ್ಷೆಗೆ. ಐದು ನಿಮಿಷದೊಳಗೆ ನಿಮಗೆ ಕೊಟ್ಟು ಕಳಿಸ್ಬಿಡ್ತಾರೆ. ಏನ್ರಿ ಕೇಳಿದ್ರಪ್ಪ ಅಂತಂದ್ರೆ ಮಾಡ್ಕೊಂತ ಹೋಗಿ, ಹಂಗೆ ಹೋಗಿ ಹಂಗೆ ಹೋಗಿ, ಹೆಚ್ಚು ಮಾತಾಡ್ಬೇಡ ನನಗೆ ಅಂತಂತಾರಮ್ಮ. ಮುಗೀತಪ್ಪ. ಒದ್ದಾಡ್ತೀರಿ ಒದ್ದಾಡ್ತೀರಿ. ಆದರೆ ಒಂದು ಸತ್ಯ ನನಗೆ ಗೊತ್ತದ, ನೀವು ಕೊಟ್ರಿ, ಹ್ಞೂ ನಿಮ್ಮ ಕರ್ಮ ಇತ್ತು, ಆದರೆ ಇಸ್ಕೊಂಡಲ್ಲ, ಇಸ್ಕೊಂಡು ಸರಿಯಾಗಿ ನ್ಯಾಯ ಕೊಡಲಿಲ್ಲಲ್ಲ, ಅದು ಅವನ ಕರ್ಮ. ಅವಂಗರೇನು ಸತ್ಪಾತ್ರಕ್ಕೆ ಸಲ್ತದಂತೀರೇನು? ಹಿಂಗೆ ಜಗತ್ತಿನ ತುಂಬ ಇದೇ ನಡೆದದ್ರಿ.
ಯಾರೋ ಕಸ್ಕೊಂತಾರ, ನಾವು ಎಲ್ಲಿಂದಲೋ ಕಸ್ಕೊಂತೀವಿ, ನಮ್ದು ಮತ್ತೊಬ್ರು ಕಸ್ಕೊಂತಾರ. ಒಬ್ಬರು ಒಬ್ರ ಕೈ ಮತ್ತೊಬ್ರು ಕಿಸೆದಾಗ, ನನ್ನ ಕಿಸೆ ನನ್ನ ಕೈ ಮತ್ತೊಬ್ರ ಕಿಸೆದಾಗ, ಅವನ ಕಿಸೆ ಅವನ ಕೈ ಮತ್ತೊಬ್ರ ಕಿಸೆದಾಗ, ಹೀಗೆ ಮತ್ತೊಬ್ರದ್ದು ನಾವು ಹೀರ್ಕೊಂತೀವಿ, ನಮ್ಮದನ್ನು ಮತ್ತೊಬ್ರು ಹೀರ್ಕೊಂತಾರ. ನಮಗೆ ಭ್ರಮ ಅದು. ನಾವು ಗಳಿಸಿದ್ದೆಲ್ಲ ನಂದ ಅಂತ ತಿಳ್ಕೊಂಡ್ವಿ, ನಮ್ದು ಅಲ್ವೇ ಅಲ್ರಿ. ಹಾಂ, ಬಿಟ್ಟು ಹೋಗ್ತೀವಿ ಅನ್ನೋದು ಗೊತ್ತು, ಸತ್ಯ ಗೊತ್ತಿದ್ರು ಕೂಡ ಯಾಕೆ ಜನ ಮಾರ್ತಾರಪ್ಪ ಅಂತೇನೆ ನನಗೆ. ಎಷ್ಟು ಗಳಿಸ್ತಾರೆ ಗಳಿಸ್ತಾರೆ ಗಳಿಸ್ತಾರೆ, ಗಳಿಸಿದಕ್ಕೆ ಇದು ಕಿಮಿತಿ ಇತಿಮಿತಿ ಐತಿಲ್ಲ. ಹಾಂ, ಯಾರಿಗಾಗಿ ಗಳಿಸ್ತಾ ಇದ್ರಿ? ನಿಮ್ಮ ಮಕ್ಕಳಿಗೆ ಅಲ್ಲ. ನೀವು ಮಕ್ಕಳನ್ನ ಹಾಳು ಮಾಡಿದ್ರಿ ನೀವೇ. ನಿಮ್ಮ ಮಕ್ಕಳನ್ನ ಸರ್ಕಸ್ಸಿನ ಸಿಂಹ ಮಾಡಿರಿ. ಅವರಿಗೆ ದುಡಿಮೆ ಮಾಡ್ಕೊಂಬಾ ಅಂತ ಹೇಳ್ರಿ, ನಾಲ್ಕುನೂರು ರೂಪಾಯಿ ತೊಗೊಂಬಾ ಅಂತ ಹೇಳ್ರಿ, ನಿಮ್ಮೊಳಗೆ ಹಣ ಬಿಟ್ಟು ಆಗೋದಿಲ್ಲ, ತಾಕತ್ತಿಲ್ಲ ಅವ್ರಿಗೆ. ಅವ್ರ ತಾಕತ್ತು ಏನಿದ್ರು ಮೋಸ ಮಾಡ್ಬೇಕು. ಯಾಕಂದ್ರೆ ನಿಮ್ಮನ್ನು ಮುಣ್ಣು ನೋಡಿ ನೋಡಿ ಕಲ್ತಾರ ಅವರು, ಮೋಸ ಮಾಡಿ ಪೀಕುದು ಹೆಂಗೆ ಅಂತ ತಿಳ್ಕೊಂಡು. ಹ್ಮ್. ಜಗತ್ತು ಸಾವಿರ ಕಣ್ಣಿಂದ ನೋಡ್ತದೆ ನಿಮ್ಮನ್ನು, ನೀವು ಜಗತ್ತನ್ನು ಎರಡು ಕಣ್ಣಿಂದ ನೋಡ್ತೀರಿ. ಸೃಷ್ಟಿ ನಿಮ್ಮನ್ನು ನೋಡ್ತದ, ಗ್ರಾಹಕಾಜಿಟ್ಟು ನೋಡ್ತದ. ಏನು ತಪ್ಪು ಮಾಡ್ತೀರಿ ರೆಕಾರ್ಡ್ ಮಾಡ್ಕೊಂತದ, ರೆಕಾರ್ಡ್ ಮಾಡ್ಕೊಂತದ್ರ ಒಮ್ಮೆ ಇಕ್ಕರಿಸ್ತದ ಅಷ್ಟೇ. ಅದು ನಮ್ಗೆ ಗೊತ್ತಿಲ್ಲ. ಹಾಂ, ಅದಕ್ಕೆ ಒದ್ದಾಟ, ಅದಕ್ಕೆ ಚೀರಾಟ, ಅದಕ್ಕೆ ತೊಳಲಾಟ, ಅದಕ್ಕೆ ದುಃಖ, ಅದಕ್ಕೆ ನೋವು. ಹ್ಞೂ, ಏನು ಹೇಳಿದ್ರೆ ಏನಾಯ್ತು ಬಿಡ್ರಿ ನಿಮ್ಗೆ. ನಾ ಹೇಳಿದ್ದೇನು ಎಷ್ಟು ನಾಡ್ತದೆ ನಿಮ್ಗೆ, ಮತ್ತೆ ಮಾಡೋದು ಮಾಡೋದು. ಹಾಂ, ನೀವೇನು ಸುಧಾರಿಸಲಿಲ್ಲ. ನಾ ಹೇಳ್ತಾನೆ ಇದ್ದೀನಿ, ನೀವು ಕೇಳ್ತಾನೆ ಇದ್ದೀರಿ, ಫಲ ಶೂನ್ಯ. ಶ್ರೀ ಗುರುದೇವ್.